ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 37ನೇ ಸಂಚಿಕೆ, ಜನುಮಾಂತರದ ಕತೆ. ಶಪಥ ಮಾಡಿದ ದಿನವೇ ರಾಜ್ಯಸಭೆಯನ್ನು ಏರ್ಪಡಿಸಿದ್ದ ವಸಿಷ್ಠ. ಮಹಾರಾಜ, ರಾಜ್ಯಸಭೆಯನ್ನು ಏರ್ಪಡಿಸಿದ ಉದ್ದೇಶ? ವೀರಪ್ಪ ಪಂಡಿತರು ಕೇಳಿದಾಗ, ನಮ್ಮೂರಲ್ಲಿ ದೇವಸ್ಥಾನ ಕಟ್ಟಿಸುವ ಬಗ್ಗೆ ಆಲೋಚಿಸುತ್ತಿದ್ದೇನೆ. ಇಷ್ಟು ದೊಡ್ಡ ಊರಲ್ಲಿ ಎಲ್ಲಿಯೂ ಒಂದೇ ಒಂದು ದೇವಸ್ಥಾನವಿಲ್ಲ. ಅದಕ್ಕಾಗಿ ನಾನು ಈ ಊರಿನ ಒಳಿತಿಗೋಸ್ಕರ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಕಟ್ಟಿಸಬೇಕೆಂದಿದ್ದೇನೆ ಎಂದ ವಸಿಷ್ಠ. ಏನು, ದೇವಸ್ಥಾನವೇ? ಭೀಮಪ್ಪ ಗಾಬರಿಯಾಗಿ ಕೇಳಿದ್ದ. ಹೌದು, ನೀವು ಏಕೆ ಇಷ್ಟೊಂದು ಹೆದರುತ್ತಿದ್ದೀರಿ? ದೇವಸ್ಥಾನ ಕಟ್ಟುವುದರಲ್ಲಿ ಹೆದರಿಕೊಳ್ಳುವಂಥದ್ದು ಏನಿದೆ? ವಸಿಷ್ಠ ಕೇಳಿದಾಗ, ಅದು ಹಾಗಲ್ಲ ಮಹಾರಾಜರೇ, ಈ ಊರಲ್ಲಿ ದೇವಸ್ಥಾನ ಕಟ್ಟುವುದು ನಿಷೇಧವಾಗಿದೆ. ದೇವಸ್ಥಾನ ಕಟ್ಟಿದರೆ ಒಂದೊಂದು ಹೆಣ ಬೀಳುವುದು ಎಂದರು ಭೀಮಪ್ಪ. ಏನು, ದೇವಸ್ಥಾನ ಕಟ್ಟುವುದರಿಂದ ಹೆಣಗಳು ಬೀಳುವುದೇ? ವಸಿಷ್ಠ ಕೇಳಿದಾಗ, ಹೌದು ಮಹಾರಾಜ, ಈ ಹಿಂದೆ ನಿಮ್ಮ ತಂದೆಯವರು ಕೂಡ ದೇವಸ್ಥಾನ ಕಟ್ಟಲು ಮುಂದಾಗಿದ್ದರು. ದೇವಸ್ಥಾನ ಕಟ್ಟಬೇಕು ಎಂದು ತೀರ್ಮಾನಿಸುವಾಗಲೇ 2 ದಿನಕ್ಕೊಂದರಂತೆ ವಾರಕ್ಕೆ 3 ಹೆಣಗಳು ಬಿದ್ದಿವೆ. ನಮ್ಮ ಊರಲ್ಲಿ ದೇವಸ್ಥಾನ ಕಟ್ಟುವುದು ಆ ದೇವರಿಗೆ ಇಷ್ಟವಿಲ್ಲವೇನೋ. ಅದಕ್ಕಾಗಿ ನಾವು ದೇವಸ್ಥಾನದ ಬಗ್ಗೆ ಮಾತನಾಡಿದಾಗಲೆಲ್ಲ ಸಾವುಗಳು ಸಂಭವಿಸುತ್ತವೆ. ಇದು ಈಗಿನಿಂದ ಅಲ್ಲ, ಹಿಂದೆಯಿಂದಲೂ ಹೀಗೇ ನಡೆಯುತ್ತಿದೆ. ಅದಕ್ಕಾಗಿ ನಮ್ಮ ಊರಲ್ಲಿ ಯಾರೂ ದೇವಸ್ಥಾನ ಕಟ್ಟಲು ಮುಂದೆ ಬರುತ್ತಿಲ್ಲ ಎಂದರು ಪಂಡಿತರು. ನಾನು ಕಟ್ಟಬೇಕೆಂದು ತೀರ್ಮಾನಿಸಿದ್ದೇನೆ, ಕಟ್ಟಿಯೇ ಕಟ್ಟುತ್ತೇನೆ. ಅದ್ಯಾರು ನನ್ನ ತಡೆಯುತ್ತಾರೋ ನೋಡಬೇಕು ನಾನು ಎಂದವ ಅಲ್ಲಿಂದ ಎದ್ದು ಹೋದ. ಇವನೇನು ದೇವಸ್ಥಾನ ಕಟ್ಟಲು ಹೊರಟಿದ್ದಾನೆ? ನಾನು ಈ ಊರಲ್ಲಿ ದೇವಸ್ಥಾನ ಕಟ್ಟಬಾರದು ಎಂದು ದೇವಸ್ಥಾನದ ಬಗ್ಗೆ ಮಾತನಾಡಿದಾಗಲೆಲ್ಲ ಒಬ್ಬೊಬ್ಬರನ್ನೇ ಸಾಯಿಸುತ್ತಿದ್ದೆ. ಆದರೆ ಈಗ ಈ ವಸಿಷ್ಠ ದೇವಸ್ಥಾನ ಕಟ್ಟಿಯೇ ಕಟ್ಟುತ್ತೇನೆ ಎನ್ನುತ್ತಿದ್ದಾನೆ. ಒಂದು ವೇಳೆ ಈ ಊರಲ್ಲಿ ದೇವಸ್ಥಾನ ಕಟ್ಟಿಸಿದರೆ ನಮಗೆ ಈ ಊರಲ್ಲಿ ಉಳಿಯಲು ಸಾಧ್ಯವಿಲ್ಲ. ಹೇಗಾದರೂ ಮಾಡಿ ದೇವಸ್ಥಾನ ಕಟ್ಟದಂತೆ ಮಾಡಬೇಕು ಮನಸ್ಸಲ್ಲೇ ಆಲೋಚಿಸಿದ್ದ ಭೀಮಪ್ಪ. ವಸಿಷ್ಠ ತನ್ನ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದ. ಅಲ್ಲಿಗೆ ಬಂದರು ವೀರಪ್ಪ ಪಂಡಿತರು. ಅವರನ್ನು ಕಂಡವ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ.
ಸುಖವಾಗಿ ಬಾಳಿ ಮಹಾರಾಜರೇ ಎಂದರು ಪಂಡಿತರು. ಪಂಡಿತರೇ, ನೀವು ವಯಸ್ಸಲ್ಲಿ ನನಗಿಂತ ದೊಡ್ಡವರು. ನನ್ನನ್ನೇಕೆ ನೀವು ಮಹಾರಾಜ ಎಂದು ಕರೆಯುತ್ತೀರಿ? ಹೆಸರಿಡದೆ ಕರೆಯಿರಿ ವಸಿಷ್ಠ ಹೇಳಿದಾಗ, ಮಹಾರಾಜರಿಗೆ ಗೌರವ ಕೊಟ್ಟು ಕರೆದರೆಯೇ ಚೆನ್ನ, ಹೆಸರಿಡಿದು ಕರೆದರೆ ಸರಿ ಎನಿಸುವುದಿಲ್ಲ ಪಂಡಿತರು ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಪಂಡಿತರೇ, ನೀವು ನನ್ನ ಹೆಸರಿಡದೆ ಕರೆಯಿರಿ ಎಂದನು ವಸಿಷ್ಠ. ಸರಿ, ಅಂತೆಯೇ ಆಗಲಿ ವಸಿಷ್ಠ. ಈ ಊರಲ್ಲಿ ದೇವಸ್ಥಾನ ಕಟ್ಟಿಸುವ ಪ್ರಯತ್ನ ಕೈಬಿಟ್ಟರೆ ಒಳ್ಳೆಯದು. ಇದರಿಂದ ಸಾಮಾನ್ಯ ಜನರಿಗೆ ಕೆಡುಕಾಗಬಹುದು ಪಂಡಿತರು ಹೇಳಿದಾಗ, ದೇವರು ಯಾವಾಗಲೂ ಕಾಪಾಡುತ್ತಾರೆಯೇ ಹೊರತು ಕೆಡುಕು ಮಾಡುವುದಿಲ್ಲ. ನಾನೊಬ್ಬರಿಗೆ ಮಾತು ಕೊಟ್ಟಿದ್ದೇನೆ ದೇವಸ್ಥಾನ ಕಟ್ಟಿಸುತ್ತೇನೆಂದು. ಆ ಕೊಟ್ಟ ಮಾತಿಗೆ ಬೆಲೆ ಕೊಟ್ಟಾದರೂ ನಾನಿದನ್ನು ಮಾಡಲೇಬೇಕು. ಇಲ್ಲವಾದರೆ ಮಾತಿಗೆ ತಪ್ಪಿದಂತಾಗುತ್ತದೆ ವಸಿಷ್ಠ ಹೇಳಿದಾಗ, ಸರಿ ವಸಿಷ್ಠ, ದೇವಸ್ಥಾನ ಕಟ್ಟಿಸಲು ನೀವು ಒಪ್ಪಿದ್ದೀರಿ. ನಾನೇನೇ ಹೇಳಿದರೂ ನೀವು ಇದರಿಂದ ಹಿಂದಕ್ಕೆ ಸರಿಯುವಂತೆ ಕಾಣುತ್ತಿಲ್ಲ. ಮತ್ತೆ ನಾನೇಕೆ ಇನ್ನೂ ಒತ್ತಾಯಿಸಲಿ? ನಿಮ್ಮಿಷ್ಟದಂತೆಯೇ ದೇವಸ್ಥಾನ ಕಟ್ಟಿ. ಆದರೆ ಮುಂದೆ ಏನೇ ಆದರೂ ಅದಕ್ಕೆ ನೀವೇ ಹೊಣೆಗಾರರು ಎಂದ ವೀರಪ್ಪ ಪಂಡಿತರು ಅಲ್ಲಿಂದ ಹೋದರು. ಮರುದಿನ ಬೆಳಗ್ಗೆ ಪಂಡಿತರೇ ದೇವಸ್ಥಾನ ಕಟ್ಟಲು ಜಾಗ ತೋರಿಸಿದ್ದರು. ಅಲ್ಲಿಯೇ ದೇವಸ್ಥಾನ ಕಟ್ಟಲು ವಸಿಷ್ಠ ನಿರ್ಧರಿಸಿದ್ದ. ಅದಕ್ಕೆ ಬೇಕಾದ ವಸ್ತುಗಳನ್ನು ಬೇರೆಡೆಯಿಂದ ಆಮದು ಮಾಡಿಕೊಳ್ಳಲು ಹೇಳಿದ. ಅಪ್ಪಾಜಿ, ಆ ವಸಿಷ್ಠ ದೇವಸ್ಥಾನ ಕಟ್ಟಲು ತುದಿಗಾಲಿನಲ್ಲಿ ನಿಂತಿದ್ದಾನೆ. ಒಂದು ವೇಳೆ ಅವನು ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಕಟ್ಟಿದರೆ ಮುಂದೆ ನಮಗೆ ಉಳಿಗಾಲವಿಲ್ಲ. ಆ ದುರ್ಗಾ ಪರಮೇಶ್ವರಿ ನಮ್ಮನ್ನು ಈ ಊರಲ್ಲಿ ಇರಲು ಬಿಡುವುದಿಲ್ಲ. ಏನು ಮಾಡುವುದು? ಭಾರ್ಗವ ಕೇಳಿದಾಗ, ನೀನೇನು ಚಿಂತಿಸಬೇಡ ಭಾರ್ಗವ. ಅವನನ್ನು ಹೇಗೆ ಈ ದೇವಸ್ಥಾನ ಕಟ್ಟಿಸುವ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ಮಾಡಬೇಕೆಂಬುದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನೋಡುತ್ತಿರು, ಅವನಾಗಿ ಅವನೇ ಈ ದೇವಸ್ಥಾನ ಕಟ್ಟಿಸುವುದರಿಂದ ಹಿಂದೆ ಸರಿಯುತ್ತಾನೆ. ನಾವು ಹಿಂದೆ ಯಾರದಾದರೂ ಪ್ರಾಣ ತೆಗೆಯಬೇಕು. ಆ ಸಾವು ಹೇಗಿರಬೇಕೆಂದರೆ ವಸಿಷ್ಠನೇ ಬೆಚ್ಚಿ ಬೀಳುವಂತಿರಬೇಕು ಎಂದ ಭೀಮಪ್ಪ. ದೇವಯಾನಿ, ದೇವಯಾನಿ ಎನ್ನುತ್ತಾ ಓಡೋಡಿ ಬಂದಳು ವಸುಂಧರ. ಏನಾಯಿತು ವಸು, ಯಾಕೀಗೆ ಓಡಿಕೊಂಡು ಬರುತ್ತಿರುವೆ? ದೇವಯಾನಿ ಕೇಳಿದಾಗ, ನಿನಗೆ ವಿಷಯ ತಿಳಿಯಲಿಲ್ಲವೇ? ವಸು ಕೇಳಿದಳು. ಯಾವ ವಿಷಯ? ದೇವಯಾನಿ ಕೇಳಿದಾಗ, ಅದೇ ನಮ್ಮ ಮಹಾರಾಜರು ದೇವಸ್ಥಾನ ಕಟ್ಟಿಸಲು ಹೊರಟಿರುವ ವಿಷಯ. ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಕಟ್ಟಿಸಲು ಹೊರಟಿದ್ದಾರೆ ಎಂದಳು ವಸು. ಹೌದೇ ಎಂದವಳು ಆವತ್ತು ಅವನು ಅವಳಿಗೆ ಹೇಳಿದ್ದು ನೆನಪಾಯಿತು. ನಾನು ಮಹಾರಾಜನಾದರೆ ಪಟ್ಟ ಸ್ವೀಕರಿಸಿದ ತಕ್ಷಣ ದೇವಸ್ಥಾನ ಕಟ್ಟಿಸುತ್ತೇನೆ ಎಂದದ್ದು. ಖುಷಿಪಟ್ಟಳು ದೇವಯಾನಿ.
ಸಮಯ ರಾತ್ರಿ 12 ಗಂಟೆ. ದಾರಿಯಲ್ಲಿ ಹೋಗುತ್ತಿದ್ದವರನ್ನು ತಮ್ಮ ಮಂತ್ರಶಕ್ತಿಯಿಂದ ತಮ್ಮ ಬಳಿಗೆ ಬರುವಂತೆ ಮಾಡಿದ್ದ ಭೀಮಪ್ಪ. ಆದರೆ ಅದೇ ದಾರಿಯಿಂದ ವರುಣ ಹಾಡು ಹೇಳುತ್ತಾ ಬರುತ್ತಿದ್ದ. ನೋಡು ಭಾರ್ಗವ, ಇವನು ನಮ್ಮ ಹಿಡಿತಕ್ಕೆ ಸಿಕ್ಕಿದ್ದಾನೆ. ಇವನನ್ನು ಈಗಲೇ ಬಲಿಪೀಠದಲ್ಲಿ ಕುಳಿತುಕೊಳ್ಳಿಸಬೇಕು, ಸಾಯುವಂತೆ ಮಾಡಬೇಕು. ನಂತರ ದೇವಸ್ಥಾನ ಕಟ್ಟಿಸಬೇಕು ಎಂದು ಅಂದುಕೊಂಡಿರುವ ಜಾಗದಲ್ಲಿ ಇವನ ದೇಹವನ್ನು ಎಸೆದು ಬಿಡಬೇಕು. ಆ ವಸಿಷ್ಠ ದೇವಸ್ಥಾನ ಕಟ್ಟಿಸಲು ಹೊರಟಿದ್ದಕ್ಕೆ ಈ ರೀತಿ ಆಯಿತು ಎಂದು ಸುದ್ದಿ ಮಾಡಬೇಕು. ಭೀಮಪ್ಪ ಹೇಳಿದಾಗ, ಸರಿ ಅಪ್ಪಾಜಿ, ಹಾಗೆಯೇ ಮಾಡುವ ಎಂದವನು ಆ ದಾರಿ ಹೋಕನ ಮೇಲೆ ನೀರೆರಚಿದ್ದರು. ಭೀಮಪ್ಪ ಭಾರ್ಗವ ಮುಂದಕ್ಕೆ ನಡೆದರೆ ಆ ದಾರಿ ಹೋಕ ಅವರ ಹಿಂದೆ ನಡೆದ. ಇವೆಲ್ಲವನ್ನು ಮರೆಯಲ್ಲಿ ನಿಂತು ನೋಡುತ್ತಿದ್ದ ವರುಣನಿಗೆ ಆಶ್ಚರ್ಯವಾಯಿತು. ಇವರೇನು ಮಾಡುತ್ತಿದ್ದಾರೆ? ಯಾರನ್ನೋ ತಮ್ಮ ಬಳಿ ಇರಿಸಿಕೊಂಡು ಎಲ್ಲಿಗೋ ಕರೆದುಕೊಂಡು ಹೋಗುತ್ತಿದ್ದಾರಲ್ಲ, ಜೊತೆಗೆ ಏನೇನೋ ಹೇಳ್ತಾ ಇದ್ದಾರೆ ದೇವಸ್ಥಾನ ಕಟ್ಟಿಸುವುದರ ಬಗ್ಗೆ. ಅದೇನೋ ಆ ದಾರಿಹೋಕನನ್ನು ಸಾಯಿಸಿ ದೇವಸ್ಥಾನ ಕಟ್ಟಿಸುವ ಜಾಗದಲ್ಲಿ ಅವನ ದೇಹವನ್ನು ಹಾಕಿ ಆ ಸಾವಿನ ಆರೋಪ ವಸಿಷ್ಠ ಒಡೆಯರ ಮೇಲೆ ಬರುವಂತೆ ಮಾಡಲು ಹೊರಟಿದ್ದಾರೆ. ಅಂದರೆ ಹಿಂದೆಯೂ ಇವರು ಈ ರೀತಿ ಸಾಯಿಸಿದ್ದದ್ದು ಇವರೇ? ಇದನ್ನು ಮಹಾರಾಜರ ಬಳಿ ಹೇಳಬೇಕು. ಇಲ್ಲ ಇಲ್ಲ, ಮೊದಲು ಈ ಅಪ್ಪ ಮಗನನ್ನು ಹಿಂಬಾಲಿಸಬೇಕು. ಇವರು ಎಲ್ಲಿಗೆ ಹೋಗುತ್ತಾರೆ ಎಂಬುದನ್ನು ನೋಡಬೇಕು. ನಂತರ ಮಹಾರಾಜರ ಬಳಿ ಹೇಳಿ ಇವರಿಗೆ ತಕ್ಕ ಶಾಸ್ತಿ ಮಾಡಬೇಕು ಎಂದುಕೊಂಡವನು ಭೀಮಪ್ಪ ಮತ್ತು ಭಾರ್ಗವನನ್ನು ಹಿಂಬಾಲಿಸುತ್ತಾ ಹೋದ. ಹಿಂಬಾಲಿಸುತ್ತಾ ಹೋದವನು ಸೇರಿದ್ದು ಭೀಮಪ್ಪ ಹಾಗೂ ಭಾರ್ಗವ ಇದ್ದ ಮನೆ. ಅಲ್ಲಿಯೇ ಬಲಿ ನೀಡುತ್ತಿದ್ದರು. ಆ ದಾರಿ ಹೋಕನನ್ನು ಕರೆದುಕೊಂಡು ಮನೆಯ ಒಳಗಡೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿಕೊಂಡರು. ವರುಣ ಒಳಗೆ ಹೋಗುವ ಸಾಹಸ ಮಾಡಲಿಲ್ಲ. ಒಂದು ವೇಳೆ ಒಳಗೆ ಹೋದರೂ ಅವನಿಗೆ ಹೊರಬರುವುದು ಕಷ್ಟವೆಂದು ತಿಳಿದಿತ್ತು. ಜೀವಂತವಾಗಿ ಅಲ್ಲ, ಹೆಣವಾಗಿಯೇ ಅಲ್ಲಿಂದ ಬರುವುದು ಎನ್ನುವುದು ಸ್ಪಷ್ಟವಾಗಿತ್ತು. ಅವರೇನು ಮಾಡುತ್ತಾರೆ ಎನ್ನುವ ಕುತೂಹಲವೂ ಇತ್ತು. ಹಾಗೆ ಸುತ್ತಮುತ್ತ ತಿರುಗಾಡಿದವ ಒಂದು ಕಿಟಕಿಯ ಬಳಿ ನಿಂತ. ಭೀಮಪ್ಪ ಏನೇನೋ ಮಂತ್ರ ಹೇಳಲು ಶುರು ಮಾಡಿದ. ಭಾರ್ಗವ ಆ ದಾರಿಹೋಕನನ್ನು ಬಲಿಪೀಠದ ಮೇಲೆ ಕುಳ್ಳಿರಿಸಿದ್ದ. ಅಯ್ಯೋ, ಇವರು ಅವನ ಪ್ರಾಣವನ್ನು ತೆಗೆದು ಬಿಡುತ್ತಾರೆ, ಹೇಗಾದರೂ ಇವನನ್ನು ಕಾಪಾಡಬೇಕು ಎಂದುಕೊಂಡವ ಒಂದೇ ಉಸಿರಲ್ಲಿ ಅರಮನೆಗೆ ಓಡಿದ. ಭೀಮಪ್ಪ ಮಂತ್ರ ಹೇಳುತ್ತಲೇ ಆ ದಾರಿಹೋಕನನ್ನು ಬಲಿ ಕೊಡುವಂತೆ ಭಾರ್ಗವನಿಗೆ ಸನ್ನೆ ಮಾಡಿದ. ಭಾರ್ಗವ ಅವನ ಕುತ್ತಿಗೆಯನ್ನು ಸೀಳಿದ್ದ. ಆ ದಾರಿಹೋಕ ಕೆಳಕ್ಕೆ ಬಿದ್ದು ಒದ್ದಾಡಲು ಪ್ರಾರಂಭಿಸಿದ್ದ. ಇವನನ್ನು ಆ ದೇವಸ್ಥಾನದ ಬಳಿ ಹಾಕು ಎಂದ ಭೀಮಪ್ಪ. ಭಾರ್ಗವ ಅಂತೆಯೇ ಮಾಡಿದ್ದ. ಅರಮನೆಗೆ ಓಡೋಡಿ ಬಂದವ ವಸಿಷ್ಠನ ಕೋಣೆಯೊಳಗೆ ಹೋಗಲು ಕಷ್ಟಪಡುತ್ತಿದ್ದ.
ಇದು ಮಹಾರಾಜರ ವಿಶ್ರಾಂತಿಯ ಸಮಯ, ಈ ಹೊತ್ತಲ್ಲಿ ಯಾರನ್ನೂ ಒಳಬಿಡುವುದಿಲ್ಲ ಎಂದ ಸೈನಿಕ. ನಾನು ಮಹಾರಾಜರ ಬಳಿ ಮಾತನಾಡಲೇಬೇಕು, ಒಂದೇ ಒಂದು ಸಾರಿ ಮಾತನಾಡಿ ಹೋಗುತ್ತೇನೆ ವರುಣ ಹೇಳಿದಾಗ, ಇಲ್ಲ, ನಿನ್ನನ್ನು ಒಳಗಡೆ ಬಿಡಲು ಸಾಧ್ಯವಿಲ್ಲ ಎಂದ ಆ ಸೈನಿಕ. ಜೋರು ಜೋರು ಮಾತು ಕೇಳಿಸುತ್ತಿರುವುದನ್ನು ಗಮನಿಸಿದ ವಸಿಷ್ಠ ಬಾಗಿಲ ಬಳಿ ಬಂದವನು ಸೈನಿಕರನ್ನು ತರಾಟೆಗೆ ತೆಗೆದುಕೊಂಡಿದ್ದ. ಸೈನಿಕರೇ, ಇವನು ನನ್ನ ಸ್ನೇಹಿತ, ಇವನನ್ನು ನನ್ನ ಕೋಣೆಗೆ ಬಿಡಬಹುದು, ಇವನನ್ನು ಬೈಯುವ ಅಧಿಕಾರ ನಿಮಗಿಲ್ಲ ಎಂದಿದ್ದ. ಕ್ಷಮಿಸಿ ಮಹಾರಾಜರೇ ಎಂದ ಸೈನಿಕ ತಲೆ ತಗ್ಗಿಸಿದ. ಬಾ ವರುಣ ಎಂದ ವಸಿಷ್ಠ ಅವನನ್ನು ಒಳಗಡೆ ಕರೆದುಕೊಂಡು ಹೋದ. ಮಹಾರಾಜರೇ, ಒಂದು ಅನಾಚಾರವಾಗುತ್ತಿದೆ, ನೀವೀಗಲೇ ಬಂದು ಅದನ್ನು ತಡೆಯಬೇಕು, ಇಲ್ಲದಿದ್ದರೆ ನಿಮಗೇ ಇದರಿಂದ ತೊಂದರೆಯಾಗುವುದು ಎಂದವ ಅವನು ನೋಡಿದ್ದೆಲ್ಲವನ್ನೂ ಹೇಳಿದ್ದ. ಏನು ಹೇಳುತ್ತಿರುವೆ ವರುಣ? ಅಂದರೆ ಆ ಕೊಲೆಗಳನ್ನು ಮಾಡುತ್ತಿರುವುದು ಆ ಭೀಮಪ್ಪ ಮತ್ತು ಭಾರ್ಗವನೇ? ವಸಿಷ್ಠ ಕೇಳಿದಾಗ, ಹೌದು ಅವರೇ ಎಂದ ವರುಣ. ಅವರು ಇದನ್ನೆಲ್ಲ ಏಕೆ ಮಾಡುತ್ತಿದ್ದಾರೆ? ವಸಿಷ್ಠ ಕೇಳಿದಾಗ, ಬಹುಶಃ ಅವರಿಗೆ ಈ ಊರಲ್ಲಿ ದೇವಸ್ಥಾನ ಕಟ್ಟಲು ಇಷ್ಟವಿಲ್ಲ ಎಂದನಿಸುತ್ತದೆ, ಅದಕ್ಕಾಗಿ ಹೀಗೆಲ್ಲ ಮಾಡುತ್ತಿರಬಹುದು. ನೀವು ಬೇಗ ಬನ್ನಿ ಮಹಾರಾಜರೇ, ಅಲ್ಲಿಗೆ ಅವರ ಬಳಿ ಸಿಲುಕಿರುವವರನ್ನು ಕಾಪಾಡಿ ಎಂದ ವರುಣ. ಸರಿ, ಈಗಲೇ ನಡೆ ಎಂದವ ತನ್ನ ಸೈನಿಕರ ಬಳಿ ಕುದುರೆ ತಯಾರಿಸಲು ಹೇಳಿದ್ದ. ಕುದುರೆ ಹತ್ತಿ ಹೊರಟ ವಸಿಷ್ಠ ಅವನ ಜೊತೆಗೆ ವರುಣ ಕೂಡ ಹೊರಟ. ಮಹಾರಾಜರೇ, ಈಗ ತಡವಾಗಿದೆ, ನಾವು ದೇವಸ್ಥಾನ ಕಟ್ಟುವ ಸ್ಥಳದ ಬಳಿ ನೋಡೋಣ, ಅವರು ಈಗಾಗಲೇ ಅವನನ್ನು ಅಲ್ಲಿ ಎಸೆದಿರಬಹುದು ವರುಣ ಹೇಳಿದಾಗ ವಸಿಷ್ಠ ದೇವಸ್ಥಾನ ಕಟ್ಟಿರುವ ಜಾಗದ ಬಳಿ ಹೊರಟ. ವರುಣ ಹೇಳಿದ್ದು ನಿಜ, ಅವರಿಬ್ಬರು ಅದಾಗಲೇ ಆ ದಾರಿಹೋಕನನ್ನು ದೇವಸ್ಥಾನದ ಬಳಿ ಎಸೆದಿದ್ದರು. ಆದರೆ ಅವರೇನೂ ಸತ್ತಿರಲಿಲ್ಲ, ಇನ್ನೂ ಉಸಿರಾಡುತ್ತಿದ್ದ. ಮಹಾರಾಜ, ಇವನು ಸತ್ತಿಲ್ಲ, ಬದುಕಿದ್ದಾನೆ ವರುಣ ಹೇಳಿದಾಗ, ವರುಣ, ಎತ್ತಿಕೋ ಇವನನ್ನು, ಈಗಲೇ ಪಂಡಿತರ ಬಳಿ ಕರೆದುಕೊಂಡು ಹೋಗೋಣ, ಬದುಕುವುದಾದರೆ ಬದುಕಲಿ ಎಂದ ವಸಿಷ್ಠ ಅವನನ್ನು ಎತ್ತಿಕೊಂಡು ಅಲ್ಲಿಂದ ಪಂಡಿತರ ಮನೆಗೆ ಹೊರಟ. ಕತ್ತಿನ ಭಾಗ ಸೀಳಿ ಹೋಗಿತ್ತೇ ಹೊರತು ಪ್ರಾಣಕ್ಕೇನೂ ಅಪಾಯವಾಗಿರಲಿಲ್ಲ. ಪಂಡಿತರು ಚಿಕಿತ್ಸೆ ನೀಡಿ ಅವನನ್ನು ಬದುಕಿಸಿದ್ದರು. ಬೆಳಗ್ಗೆ ಎದ್ದವನು ತನ್ನ ಸೈನ್ಯದೊಂದಿಗೆ, ಮಂತ್ರಿಗಳೊಂದಿಗೆ, ಜೊತೆಗೆ ಪಂಡಿತರೊಂದಿಗೆ ಭೀಮಪ್ಪನ ಮನೆಗೆ ಹೊರಟರು.
ಇದೇನಿದು ಮಹಾರಾಜ, ನಮ್ಮ ಮನೆಗೆ ಬಂದಿರುವಿರಿ, ಅದು ಬೆಳಗ್ಗೆ ಬೆಳಗ್ಗೆ? ಭೀಮಪ್ಪ ಕೇಳಿದಾಗ, ನೀವೇ ನಮ್ಮನ್ನು ಇಲ್ಲಿಯವರೆಗೆ ಬರುವಂತೆ ಮಾಡಿದ್ದೀರಿ ಎಂದ ವಸಿಷ್ಠ, ಸೈನಿಕರೇ, ಇವರ ಮನೆಯನ್ನು ಪರಿಶೀಲಿಸಿ ಎಂದನು. ಸೈನಿಕರು ಒಳಗಡೆ ಹೊರಟರು. ನಮ್ಮ ಮನೆಯನ್ನೇಕೆ ಪರಿಶೀಲಿಸುತ್ತಿದ್ದೀರಿ? ಆತಂಕದಿಂದ ಕೇಳಿದ್ದ ಭೀಮಪ್ಪ. ನಿನ್ನ ಮೇಲೆ ಅನುಮಾನ ಬಂದಿದೆ, ಅದಕ್ಕೆ ನಿನ್ನ ಮನೆಯನ್ನು ಪರಿಶೀಲಿಸುತ್ತಿರುವುದು. ದೇವಸ್ಥಾನ ಕಟ್ಟಲು ಹೊರಟಾಗ ನೀನೇ ಒಬ್ಬೊಬ್ಬರ ಕೊಲೆಗಳನ್ನು ಮಾಡಿ ಅದನ್ನು ದೇವರು ಮಾಡಿಸುತ್ತಿದ್ದಾರೆ ಎಂದು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದೀಯ. ಇನ್ನು ಮುಂದೆ ಇದೆಲ್ಲ ನಡೆಯದು ಎಂದ ವಸಿಷ್ಠ. ಏನು ಹೇಳುತ್ತಿರುವೆ ವಸಿಷ್ಠ, ನನಗಿದರ ಬಗ್ಗೆ ಏನೂ ತಿಳಿದಿಲ್ಲ ಎಂದ ನಾಟಕೀಯವಾಗಿ. ಸೈನಿಕರು ಮಾಟಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ತೆಗೆದುಕೊಂಡು ಬಂದು ವಸಿಷ್ಠನ ಮುಂದೆ ಇರಿಸಿದರು. ಇದರ ಬಗ್ಗೆ ಏನು ಹೇಳುತ್ತೀಯ ಭೀಮಪ್ಪ? ಇನ್ನೂ ಏನು ತಿಳಿಯದವನಂತೆ ವರ್ತಿಸಬೇಡ. ನೀನು ಹಾಗೂ ನಿನ್ನ ಮಗ ನಿನ್ನೆ ಯಾರನ್ನೋ ಬಲಿ ಪಡೆಯಲು ಕರೆದುಕೊಂಡು ಬಂದಿದ್ದೀರಲ್ಲ, ಅವನನ್ನು ನಾನೀಗಾಗಲೇ ಕಾಪಾಡಿದ್ದೇನೆ. ನೀವಿಬ್ಬರು ಮಾತನಾಡುವುದನ್ನು ನೋಡಿದ ಸಾಕ್ಷಿಯೂ ನನ್ನ ಬಳಿ ಇದೆ. ಇನ್ನೇನು ಬೇಕು ನೀನು ಅಪರಾಧಿ ಎಂದು ಸಾಬೀತುಪಡಿಸಲು ಎಂದು ಕೇಳಿದ್ದ ವಸಿಷ್ಠ. ಭೀಮಪ್ಪ ಹಾಗೂ ಭಾರ್ಗವನಿಗೆ ಆ ಸಮಯದಲ್ಲಿ ಏನು ಮಾಡುವುದೆಂದು ತಿಳಿಯಲಿಲ್ಲ. ಸುಮ್ಮನೆ ನಿಂತರು. ನಿಮ್ಮಿಬ್ಬರನ್ನು ಬಂಧಿಸಿ ಮರಣದಂಡನೆ ಕೊಡಲು ಬಯಸುತ್ತೇನೆ. ಆದರೆ ನಾನು ಆ ರೀತಿ ಮಾಡುವುದಿಲ್ಲ. ನನ್ನ ತಂದೆಯವರು ನಿಮ್ಮ ಮೇಲೆ ಅಪಾರ ಗೌರವ ಇಟ್ಟುಕೊಂಡಿದ್ದರು. ಅವರ ಕಾರಣಕ್ಕಾಗಿ ನಿಮ್ಮನ್ನು ನಾನು ಏನೂ ಮಾಡುವುದಿಲ್ಲ. ನಿಮ್ಮನ್ನು ಈ ಊರಿನಿಂದ ಬಹಿಷ್ಕರಿಸುತ್ತೇನೆ ಎಂದ ವಸಿಷ್ಠ ಅಲ್ಲಿಂದ ಬಂದ. ಸೈನಿಕರೆಲ್ಲ ಅವನ ವಸ್ತುಗಳನ್ನೆಲ್ಲ ಹೊರಗಡೆ ಹಾಕಿ ಜೊತೆಗೆ ಅವರನ್ನು ಬೀದಿಗೆ ತಳ್ಳಿ ಅವರ ಮನೆಗೆ ಬೀಗ ಜಡಿದರು. ಕೋಪಗೊಂಡ ಭೀಮಪ್ಪ ಹಾಗೂ ಭಾರ್ಗವ, ನಿನ್ನ ಸುಮ್ಮನೆ ಬಿಡಲ್ಲ ವಸಿಷ್ಠ ಎನ್ನುತ್ತಾ ವಸಿಷ್ಠನಿಗೆ ಬೈಯುತ್ತಾ ಹೋದರು. ಆ ದಾರಿ ಹೋಕ ಕೊಂಚ ಸುಧಾರಿಸಿದ್ದ. ವಿಷಯ ತಿಳಿದು ಸಿಂಧೂರಾಗೆ ವಸಿಷ್ಠನ ಮೇಲೆ ಸಿಟ್ಟು ಹೆಚ್ಚಾಗಿತ್ತು. ಹೆಚ್ಚು ಕಡಿಮೆ 6 ತಿಂಗಳ ಒಳಗೆ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ನಿರ್ಮಿತವಾಗಿತ್ತು. ಎಲ್ಲರೂ ಸಂತೋಷದಿಂದ ದೇವರ ದರ್ಶನ ಮಾಡಿ ಹೋಗುತ್ತಿದ್ದರು. ಅಂದು ದೇವಯಾನಿ ತೋರಿಸಿದ ದುರ್ಗಾ ಪರಮೇಶ್ವರಿ ತಾಯಿಯನ್ನೇ ಆ ಗುಡಿಯೊಳಗೆ ಕೂರಿಸಿದ್ದರು. ದಿನ ಕಳೆದಂತೆ ಮನೆಯಲ್ಲಿ ವಿವಾಹ ಪ್ರಸ್ತಾಪ ಮಾಡುತ್ತಿದ್ದರು ಮನೆಯವರು. ವಸಿಷ್ಠ ಇನ್ನು ಸ್ವಲ್ಪ ದಿನ ಹೋಗಲಿ ಎನ್ನುತ್ತಿದ್ದ. ಸಿಂಧೂರನಿಗೆ ವಸಿಷ್ಠನ ಮೇಲೆ ಕೋಪ ಹೆಚ್ಚಾಗಿತ್ತು. ಆದರೂ ಅವನಿಗೆ ಏನೂ ಮಾಡುವಂತಿರಲಿಲ್ಲ.
ವಸಿಷ್ಠ ಎಷ್ಟೇ ಬಾರಿ ಅಡುಗೆ ಕೋಣೆಯತ್ತ ದೇವಯಾನಿಯನ್ನು ನೋಡಲು ಹೋದರೂ ಅವಳು ತಪ್ಪಿಸಿಕೊಂಡು ಹೋಗುತ್ತಿದ್ದಳು. ಅವಳಿಗೆ ಅವನನ್ನು ಕಂಡರೆ ಭಯ. ಒಂದು ಬಾರಿ ವಸಿಷ್ಠ ಇಲ್ಲದನ್ನು ಖಚಿತಪಡಿಸಿಕೊಂಡು ಅವನ ಕೋಣೆಗೆ ಶುಚಿ ಮಾಡಲು ಬಂದಿದ್ದಳು. ಆದರೆ ವಸಿಷ್ಠ ಅಂದು ಅವಳಿಗಾಗಿಯೇ ಕಾಯುತ್ತಿದ್ದ, ತನ್ನ ಪ್ರೇಮ ನಿವೇದನೆ ಮಾಡಲು. ದೇವಯಾನಿ ಕೋಣೆಯೊಳಗೆ ಬಂದ ತಕ್ಷಣ ಬಾಗಿಲು ಹಾಕಿದ್ದ ವಸಿಷ್ಠ. ಅದನ್ನು ನೋಡಿ ಗಾಬರಿಯಾದಳು ದೇವಯಾನಿ. ಮಹಾರಾಜ, ನೀವೇಕೆ ಬಾಗಿಲು ಹಾಕಿದಿರಿ? ಅವಳು ಕೇಳಿದಾಗ, ನಿಮ್ಮ ಬಳಿ ಸ್ವಲ್ಪ ಮಾತನಾಡಲಿತ್ತು ಮಹಾರಾಣಿ ಎಂದ ವಸಿಷ್ಠ. ಮಹಾರಾಣಿ? ನಾನು ಮಹಾರಾಣಿಯಲ್ಲ, ಅಡುಗೆ ಕೆಲಸದವಳಷ್ಟೇ ಎಂದಳವಳು. ಮುಂದೆ ಈ ಅರಮನೆಗೆ ರಾಣಿಯಾಗುವವರು ನೀವೇ ಅಲ್ಲವೇ? ವಸಿಷ್ಠ ಹೇಳಿದಾಗ, ಏನು ಹೇಳುತ್ತಿರುವಿರಿ ಮಹಾರಾಜ, ನಾನು ರಾಣಿಯಾಗುವವಳೇ? ಆಶ್ಚರ್ಯದಿಂದ ಕೇಳಿದ್ದಳು. ಹೌದು, ನಿಮ್ಮ ಬಳಿ ಮೊದಲೇ ಹೇಳಬೇಕೆಂದಿದ್ದೆ. ಆದರೆ ನೀವು ನನ್ನ ಕಂಡರೆ ಸಾಕು ದೂರ ಹೋಗುತ್ತೀರಾ. ಇಂದು ಹೇಳುತ್ತೇನೆ ಕೇಳಿ. ನಾನು ನಿಮ್ಮನ್ನು ಪ್ರೇಮಿಸುತ್ತಿದ್ದೇನೆ. ಈ ಜನುಮದಲ್ಲಿ ವಿವಾಹವಾಗುವುದಾದರೆ ಅದು ನಿಮ್ಮನ್ನು ಮಾತ್ರ ಎಂದ ವಸಿಷ್ಠ. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.